ಸಿದ್ದರಾಮಯ್ಯನ ಉಳಿಸ್ಕೊಬೇಕು ಅಂತೇಳಿ ಒಂದು ಗ್ಯಾಂಗು, ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ಇನ್ನೊಂದು ಗ್ಯಾಂಗು, ಡಿ ಕೆ ಶಿವಕುಮಾರ್ಗೆ ಪಟ್ಟ ಕಟ್ಟಬೇಕು ಅಂತ ಒಂದು ಗ್ಯಾಂಗು, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದು ಒಂದು. ಈ ಥರ ಒಡೆದೋಗಿದೆ, ನಾಲ್ಕು ಭಾಗ ಆಗಿದೆ. ರಾಜ್ಯದ ಪರಿಸ್ಥಿತಿ ಹೇಳೋರು ಕೇಳೋರು ಯಾರಿಲ್ಲ. ಜನ ಶಾಪ ಆಗ್ತಾ ಇದ್ದಾರೆ. ಒಂದು ಕಡೆ ರೈತರ ಪರಿಹಾರ ಸಿಗ್ತಾ ಇಲ್ಲ, ಫ್ಲಡ್ ಆಗಿ ಅವ್ರಿಗೆ ಪರಿಹಾರ ಬರಬೇಕಾಯ್ತು, ಇಲ್ಲ ಕಬ್ಬು ಬೆಳೆಗಾರರು ಮತ್ತೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ದರೋಡೆ ಜಾಸ್ತಿ ಆಗ್ತಾ ಇದೆ. ಹೋಮ್ ಮಿನಿಸ್ಟ್ರು ಕಾಣೆ ಆಗ್ಬಿಟ್ಟಿದ್ದಾರೆ, ಅವರು ಕೂಡ ರೇಸಲ್ಲಿದ್ದಾರೆ ಮುಖ್ಯಮಂತ್ರಿ. ಆದರೆ ನಾನು ಒಂದ್ಸರಿ ಮುಖ್ಯಮಂತ್ರಿ ಪದವಿ ನೋಡೋಣ ಅನ್ನೋ ರೇಸಲ್ಲಿ ಅವರು, ಜಾರಕಿಹೊಳಿ ಅವರು ಎಲ್ಲರೂ ಇದ್ದಾರೆ. ಇಬ್ಬರು ಜಗಳ ಮೂರನೇ ಲಾಭ ಅಂತೇಳಿ. ಒಟ್ಟಾರೆ ಕರ್ನಾಟಕದ ರಾಜಕೀಯ ಪರಿಸ್ಥಿತಿ ಒಂಥರ ಕಲಸು ಮೇಲೋಗರಾಗೋದಂಗೆ ಆಗ್ಬಿಟ್ಟಿದೆ. ಯಾರು ಮುಖ್ಯಮಂತ್ರಿ, ಯಾರು ಅಧಿಕಾರ ನಡೆಸ್ತಾ ಇದ್ದಾರೆ, ಏನು ಅರ್ಥನೇ ಆಗ್ತಾ ಇಲ್ಲ. ಒಂಥರ ಗೊಂದಲ, ಇಡೀ ಕರ್ನಾಟಕದಲ್ಲಿ ಗೊಂದಲ. ಇದಕ್ಕೆ ಕಾರಣ ಕಾಂಗ್ರೆಸ್ಸಿನ ನಾಯಕತ್ವ, ವೀಕ್ ನಾಯಕತ್ವ. ರಾಹುಲ್ ಗಾಂಧಿ ವೀಕ್ ಲೀಡರ್. ಈ ಇಬ್ಬರು ಸಿದ್ದರಾಮಯ್ಯ ಡಿ ಕೆ ಗೇಮ್ಗಳ ಮಧ್ಯೆ ರಾಜ್ಯದ ಜನ ಪರಿತಪಿಸ್ತಾ ಇದ್ದಾರೆ. ಆದರೆ ರಾಜ್ಯದ ಜನರ ಹಿತ ಮುಖ್ಯ. ವಿರೋಧ ಪಕ್ಷವಾಗಿ ನಾವು ಕಾಂಗ್ರೆಸ್ ಪಾರ್ಟಿ ಇಮಿಡಿಯೇಟ್ ಆಗಿ ಡಿಸಿಷನ್ ತಗೊಬೇಕು. ಯಾರು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ರೆ ಇದು ಕಂತಿ ಆಗೋಗ್ತದೆ. ಇಲ್ಲ ಅಂದರೆ ದಿನನಿತ್ಯ ಇದೇ ಗೋಳೆ. ಕಳೆದ ಒಂದು ವರ್ಷದಿಂದನೂ ಕೂಡ ನೆಮ್ಮದಿ ಇಲ್ಲ. ಅಧಿಕಾರಿಗಳು ಮಜಾ ಹೊಡಿತಾ ಇದ್ದಾರೆ, ಲೂಟಿ ಹೊಡಿತಾ ಇದ್ದಾರೆ, ಕಳ್ಳರು ಕಾಕರ ಬ್ಯಾಂಕ್ಗಳು ಲೂಟಿ ಹೊಡಿತಾವ್ರೆ. ಹಗಲು ದರೋಡೆ, ಒಂದು ರೀತಿ ಹಗಲು ದರೋಡೆ ನಡೆದರೂ ಕೂಡ ಕಳೆದ ಒಂದು ವರ್ಷದಲ್ಲಿ ಅಧಿಕಾರ ನಡೆಸುವಂಥ ಕಾಂಗ್ರೆಸ್ ಪಾರ್ಟಿ ಜನರ ಪಾಲಿಗೆ ಸತ್ತೋಗಿದೆ. ಈ ಥರ ನಡ್ಕೊಂಡೋದ್ರೆ ರಾಜ್ಯದಲ್ಲಿ ಏನೂ ನಡೆಯಲ್ಲ. ರಾಜ್ಯದಲ್ಲಿ ಇವತ್ತು ಗುಂಡಿ ಬಿದ್ದ ರಸ್ತೆಗಳು ಇನ್ನಷ್ಟು ಗುಂಡಿಗಳು ಬೀಳ್ತವೆ, ಇನ್ನಷ್ಟು ದರೋಡೆಗಳು ನಡೆಯುತ್ತೆ. ಅದಕ್ಕೆ ಕೂಡಲೇ ಕಾಂಗ್ರೆಸ್ಸಿನ ನಾಯಕತ್ವ ತೀರ್ಮಾನ ಕೊಡಬೇಕು, ಇಮ್ಮಿಡಿಯೇಟಾಗಿ ತೀರ್ಮಾನ. ಇನ್ನೊಂದು ಎರಡು ದಿನದಲ್ಲಿ ತೀರ್ಮಾನ ಕೊಟ್ಟಿಲ್ಲ ಅಂದರೆ ರಾಜ್ಯದಲ್ಲಿ ಒಂದು ರೀತಿ ಪ್ರತಿಭಟನೆಗಳು, ಹೋರಾಟಗಳು ಶುರುವಾಗುವಂಥದ್ದು ಶತಸಿದ್ಧ. ಬೇಗ ತೀರ್ಮಾನ ತಗೊಳ್ಳಿ ಅನ್ನೋ ಒಂದು ಆಗ್ರಹವನ್ನು ವಿರೋಧ ಪಕ್ಷವಾಗಿ ನಾನು ಮಾಡ್ತಾ ಇದ್ದೀನಿ.